ಈ ಊರಾಗ ಈ ರುದ್ರಪ್ಪ ಗೌಡ ಕಣ್ಣಿಟ್ಟನ ಯಾವತ್ತೂ ಬಿಟ್ಟಿಲ್ಲ, ಮುಂದೂ ಬಿಡಂಗಿಲ್ಲ. ಈ ಹಕ್ಕಿ ಮೇಲ ಭಾಳ ದಿವಸದ ಕಣ್ಣಿತ್ತಂದ. ಇವತ್ತು ಆಸೆ ಈಡೇರ್ತ.
ತಂಗಿ, ತಂಗಿ, ತಂಗಿ.
ಅಪ್ಪ, ಅಪ್ಪ, ಅಪ್ಪ.
ತಂಗಿ, ಏನಾಯ್ತು? ಎಲ್ಲಿ ಹೋಗಿದ್ದಿ? ಏನಾಯ್ತು?
ಅಪ್ಪ, ನನಗ ನಿನ್ ಮಾರಿ ತೋರಿಸ್ಲಾರ್ದಂಗಾಗೈತಪ್ಪ.
ಯಾಕ?
ನನ್ನಂತ ಮಗಳು ಯಾರಿಗೂ ಹುಟ್ಟಬಾರ್ದು.
ಏನಾಯ್ತು? ಏನಾಯ್ತು?
ನಿನ್ ಮಾನ ಮರ್ಯಾದೆ ಎಲ್ಲ ಹರಾಜಕ್ ಬಂದಿನಪ್ಪ ನಾನು.
ಹೇಳು, ಹೇಳು ತಂಗಿ, ಏನಾಯ್ತು ಹೇಳುವ, ಹೇಳು, ಹೇಳ್ತೀನಿ.
ಅಪ್ಪ, ನಾ ಗುಡಿಗೆ ಹೊಂಟಿದ್ದೆಲ್ಲ, ಆ ರುದ್ರಪ್ಪ ಗೌಡದಲ್ಲ ಅಡ್ಡ ಹಾಕಿ ನನ್ ಕಬ್ನ ಕರ್ಕೊಂಡೋಗಿ.
ಓಹೋ, ಆ ಮಗ ಹೆಂಗ್ ಮಾಡ್ಯಾನು? ರುದ್ರನ ಕುಟ್ಗೋಲ್ ತಗೊಂಡು ಸಣ್ಣ ಕಡ್ದು ಬಿಡ್ತಾನೆ.
ಅಪ್ಪ, ಅಪ್ಪ.
ರುದ್ರ್ಯಾ!
ಅಪ್ಪ, ಇದು ಕುಡ್ಗೋಲೆ ಆಗೋ ಕೆಲ್ಸ ಅಲ್ಲಪ್ಪ. ಅವ ನನ್ ಜೀವನ ಹಾಳ್ ಮಾಡ್ಯಾನಂದ್ರ ಅವನೇ ನನ್ ಜೀವನ ಕೊಡ್ಬೇಕ. ಹಂಗ ಮಾಡ್ತಾಳ ನಿನ್ ಮಗಳು. ನೋಡು, ನನಗ್ ಗೊತ್ತೈತಿ ಆ ರುದ್ರೇಗೌಡಗ ಹೆಂಗ್ ಪಾಠ ಕಲಿಸ್ಬೇಕು, ಹೆಂಗ್ ನನ್ ದಾರಿ ತರ್ಬೇಕತ್ತ. ನೀ ತಲೆ ಕೆಡ್ಸ್ಕೋಬೇಡಪ್ಪ. ಇದ್ರಾಗ ನಿನ್ ಮಗಳದು ಏನು ತಪ್ಪಿಲ್ಲಪ್ಪ. ಆದ್ರೂನು ನಿನ್ ಕಡೆಯಿಂದ ಆದ್ರ ನನ್ ಕ್ಷಮಿಸ್ಬಿಡಪ್ಪ.
ತಂಗಿ, ಏನು ತಪ್ಪಲ್ವ ಇದ್ರಾಗ ನಿಂದು? ಸಮಾಧಾನ ಮಾಡ್ಕೋ.
ಏ ರುದ್ರೇಗೌಡ, ಹೊರಗ್ ಬಾ.
ಗೌರಿ, ಏನಿದೆ ನಿನ್ ಅವತಾರ? ಹಿಂಗ್ಯಾಕ, ಏನಾಗೈತಿ ನಿನಗ?
ಅವತಾರಲ್ಲ, ನಿನ್ನ ಮಗ ಮಾಡಿರೋ ಅನಾಚಾರ.
ಏನ, ನನ್ನ ಮಗ ರುದ್ರೇಗೌಡ ನಿನಗ ಅನಾಚಾರ ಮಾಡ್ಯಾನ? ಏನ್ ಅಂತ ಅನಾಚಾರ ಮಾಡ್ಯಾನ? ಆ, ಏನ್ ಮಾತಾಡಕತ್ತಿ? ಮೈ ಮ್ಯಾಗ ಕಬರ್ ಐತಿಲ್ಲ ನಿನಗ?
ಏನ್ ಮಾಡ್ಯಾನ? ಸುಮ್ ದಾರಿಗೊತ್ ಹೋಗಾಕಿ ನನಗ ಅಡ್ಡ ಹಾಕಿ ನಿನ್ ಮಗ ಏನ್ ಮಾಡ್ಯಾನ ಅಂತ ಹೇಳ.
ಏನ್ ಮಾಡ್ಯಾನ ನನ್ ಮಗ? ಆ, ಅಂತ ಗನಂದೇರ್ ಕೆಲಸ ನನ್ನ ಮಗ ಏನ್ ಮಾಡ್ಯಾನ? ಏನ್ ಹೇಳ್ಕೊತ ಬಂದದೀನಿ? ಆ,
ಅದು ನನ್ ಬಾಯಲ್ಲೇ ಹೇಳಾಕ ನನ್ಗೆ ಒಂಥರ ಹೇಸಿಕ್ ಬಂದಂಗ ಆಗತೈತಿ. ಒಂದು ಅಮಾಯಕ ಹೆಣ್ಮಗಳನ್ನ ಕರ್ಕೊಂಡ್ ಹೋಗಿ ನಿನ್ನ ಮಗ ಬಲಾತ್ಕಾರ ಮಾಡ್ಯಾನ.
ಏನು, ನನ್ ಮಗ ಅಂತ ಕೆಲಸ ಮಾಡ್ಯಾನ? ಇದನ್ನ ನಾ ನಂಬಂಗಿಲ್ಲ. ಏನಾರ ಕತ್ತಿ ಕಟ್ಕೊಂಡ್ ಬಂದ ನೀ ಯಾವ್ದಾರ ಏನಾರ ಹೇಳ್ಬೇಡ.
ನೀನು ನಂಬುದಿಲ್ಲ. ನಾ ಅನ್ಕೊಂಡೆ ಒಂದ್ ಹೆಣ್ಣಾಗಿ ಒಂದ್ ಹೆಣ್ಣಿನ ಮನ್ಸ ಅರ್ಥ ಮಾಡ್ಕೋತೀರಂತ. ಆದ್ರೆ ನೀವ್ಯಾಕೆ ಅರ್ಥ ಮಾಡ್ಕೊಂತೀರಿ? ಹೆಂಗಿದ್ರು ಆಸ್ತಿ ಇರೋರಲ್ಲ, ನನಗ್ ಗೊತ್ತೈತಿ ಹೆಂಗ ಅರ್ಥ ಮಾಡಿಸ್ಬೇಕನ್ನೋದು ಗೊತ್ತೈತಿ. ಅವ ಮಾಡಿದ ತಪ್ಪಿಗೆ ಅವನಿಗೆ ಹೆಂಗ್ ಶಿಕ್ಷೆ ಕೊಡ್ಬೇಕನ್ನೋದು ನನಗ್ ಗೊತ್ತೈತಿ. ನಿಮ್ ಜೊತೆ ನಂದೇನ್ ಮಾತಾ? ದಾರಿ ಬಿಡ್ರಿ.
ಏಯ್, ನಾಲ್ಗೆ ಬಿಗಿ ಹಿಡಿದು ಮಾತಾಡ. ಏನ ಒಳಗ್ ಬರಕ್ ರೆಡಿ ಆಗಿದೆ? ಕೊಳ್ಳಾಗ ತಾಳಿಲ್ಲ, ಹನಿ ಮ್ಯಾಗ ಕುಂಕುಮ ಅಳಸ್ಕೊಂಡು ಕಾಲಾಗ ಕಾಲು ಇಲ್ಲ, ಬಂದ ದೇವಿನ ಕತೆ ಮನೆಗೆ ಹೋಗ್ತಾನ ಅಂತೇನ? ಇದಕ್ ನಾವ್ ಒಪ್ಪಂಗಿಲ್ಲ.
ನನ್ ಕೊಳ್ಳಾಗ ತಾಳಿಲ್ಲ ಅನ್ನೋದು ನಿನ್ನ ಮಗ ನನ್ನ ಕೆಡ್ಸೋ ಮುಂದ್ ವಿಚಾರ ಮಾಡಿದ್ದಂದ್ರ ಅದ್ರ ಕತಿನೇ ಬ್ಯಾರೆ ಇತ್ತು. ನಿಮ್ ಜೋಡಿ ನನ್ಗೇನು ಮಾತಾಡೋದಿಲ್ಲ, ಅವನ್ ಜೋಡಿ ಮಾತಾಡ್ತೀನಿ ನಾನು. ನನಗ್ ಗೊತ್ತೈತಿ ಹೆಂಗ್ ಒಳಗ್ ಹೋಗ್ಬೇಕಂತ. ಸರಿ.
ಏ ಗೌರಿ, ನಿಂದ್ರ. ಏ ಗೌರಿ, ಇದೇನಪ್ಪ ಇದು ದೊಡ್ಡ ಸಂಕಟ ಬಂದು ಕೊಳ್ಳಿಗ್ ಬಿದ್ದಂಗ ಆತಲ್ಲ. ಎಲ್ಲಿ ಹೋಗ್ಯಾನ ಇವ? ಅಲ್ಲ, ಮನಿ ಬಂದು ಹೊಕ್ಕಳಿಕೆ ಏನಾಗೇತೋ ಏನಿಲ್ಲೋ ಅದು ನನಗೊಂದು ಗೊತ್ತಿಲ್ಲ. ಆದ್ರ ಇಂತಕಿನ ಮನ್ಯಾಗ ಇಟ್ಕೊಂಡ ನೋಡಿ ಜನ ಏನಂತಾರ, ಈ ಒಬ್ಬ ಎಲ್ಲಿ ಹಾಳಾಗ್ ಹೋಗ್ಯಾನೋ ಏನೋ. ಬರ್ಲಿ ಅವನು, ಬಂದ ಮೇಲೆ ವಿಚಾರ್ಸ್ಕೋತೀನಿ. ಏ ಗೌರಿ, ಗೌರಿ. ಅಲ್ಲ, ನಮ್ ತಮ್ಮನಿಗ ಗಟ್ಟಿ ಮಾಡಿ ಬಂದಿದ್ದಿ ಗೌರಿನ, ಆದ್ರ ಈಗ ಬಂದ ಮನಿಗ್ ಹೊಕ್ಕಾಳ. ಇದಕ್ ನಾ ಏನ್ ಉತ್ತರ ಕೊಡ್ಬೇಕು? ದೇವ್ರ, ಎಂತ ಗಂಡಾಂತರ ತಂದ್ ನನ್ ತಲೆ ಮ್ಯಾಗ ಹಾಕಿದ್ಯಪ್ಪ. ನಮ್ ತಮ್ಮ ಏನ್ ತಿಳ್ಕೊತಾನೋ ಏನೋ. ಶಿವ ಶಿವ, ಇದಕ್ಕೊಂದಿನ ದಾರಿ ತೋರ್ಸು. ಯಾರ್ ಫೋನ್ ಹಚ್ಚ? ಅಯ್ಯೋ, ಮಂಜುನ ಫೋನ್ ಹಚ್ಚಾನ. ಅವ್ನ್ ಏನಂತ ಹೇಳಿ? ಇರ್ಲಿ, ಇದ್ ವಿಷಯನ ಹೇಳ್ಬಿಡ್ತೀನಿ. ಹಲೋ
ಹಲೋ ಅಕ್ಕ,
ಹಲೋ ಮಂಜು,
ಏನ್ ಮಾಡತ್ತಿದೀವ?
ಏನ್ ಮಾಡ್ಲಪ್ಪ, ಮನ್ಯಾಗ ಕುಂತಾನೆ. ಒಂದು ದೊಡ್ಡ ಗಾತ್ ಆಗೈತು.
ಏನಾಗೈತೆ ಅಕ್ಕ?
ನೀ ಇಲ್ಲಿಗೆ ಬಂದ್ಬಿಡು, ನಿನ್ ಮುಂದೆ ಹೇಳ್ತೀನಿ ನಾನು, ನೀನು ಲಗುಟ್ ಬಂದ್ಬಿಡು, ಇಲ್ಲೇ ಬಾ,
ಆಯ್ತು ಬಂಗಾರ, ಮನೆಗೆ ಬರ್ತೀನಿ.
ಲಗುಟ್ ಬಾ.
ಯಾಕಕ್ಕ ಏನ್ ಹೇಳತ್ತಿದ್ದಿ? ಫೋನ್ಯಾಗ ಏನೋ ಹೇಳತ್ತಿದ್ಲೆ.
ಬಾರೋ ಕುಂದ್ರ ಕುಂದ್ರ. ನನಗ
ಏನಾಗೈತಿ ಬಿಡಿಸ್ಯಾರ ಹೇಳ ನನಗ.
ನನಗ ದೊಡ್ಡ ಗಂಡಾಂತ್ರನ ಬಂದ್ ಬಿದ್ದೈತಿ. ಅಲ್ಲೋ, ನಿನಗ ಆ ಗೌರಿನ ಬಾಟಿಗೆ ಹಾಕಿದೀವಲ್ಲ,
ಹೌದು,
ಆಕಿನ ರುದ್ರೇಗೌಡ
ಆಕಿನ ರುದ್ರೇಗೌಡ ಏನ್ ಮಾಡ್ಯಾನ?
ಹಾಳು ಮಾಡಿಬಿಟ್ಟಾನೋ, ಆಕಿನ ಹಾಳು ಮಾಡಿಬಿಟ್ಟಾನಂತ.
ಏನ ರುದ್ರೇಗೌಡ ಆಕಿನ ಹಾಳು ಮಾಡಿಬಿಟ್ಟಾನು?
ಬಂದ್ ಮನಿ ಸೇರ್ಕೊಂಡು ಕೂತಾಳಾಕೆ.
ಅಲ್ಲಕ್ಕ, ಗೌರಿನ ಮದುವೆ ಆಗ್ಬೇಕಂತೇಳಿ ನಿನ್ ಕರ್ಕೊಂಡ್ ಹೋಗಿ ಅವ್ರ ಮನಿಗ್ ತಕ ಹೋಗಿ ಬಸ್ಟಿಗೆ ಮಾಡಿ ಹಾಕೊಂಡ್ ಬಂದೀವಿ ನಾವ. ಆದ್ರೆ ಈ ಕೆಲಸ ಮಾಡ್ಯಾನ ರುದ್ರೇಗೌಡ.
ನನಗೇನು ಗೊತ್ತಾಗತ್ತ, ಅವನು ಮನಿಗ್ ಬರುವಲ್ಲ. ಬಂದ್ರೆ ಎಲ್ಲ ಅವ್ ಬಂದಂದ್ರೆ ಗೊತ್ತಾಕತಿ. ಬಡದ್ದೇವ ಬಡದ್ಕೊಂದೇವ ಎರಡು ಕೂಡ್ತಾವ.
ಗೌರಿ ಇದ್ದಾಳ ಹಂಗಾರ ಈಗ ಒಳಗದಾಳು.
ಒಳಗದಾಳ.
ಗೌರಿನ ಒಂದ್ ಮಾತು ಕೇಳ್ತಂಗಪ್ಪ ನೋಡಿ, ಗೊತ್ತಾಗೈತಿ ನನಗೆ.
ನೀನ ಕೇಳಪ್ಪ, ನಾ ಏನ್ ಕೇಳಂಗಿಲ್ಲಕ್ಕೆ.
ಗೌರಿ, ಗೌರಿ, ಯಾಕೆ ಗೌರಿ ಅಳಿಬ್ಯಾಡ ಬಾಯ್, ನಿನ್ನ ಹತ್ರ ಸ್ವಲ್ಪ ಮಾತಾಡೋದು ಬಾಯ್ ಹೋಗೋಣ.
ಏನಂತ ಹೇಳ್ರಿ, ನಿಮಗ ಮಾರಿ ತೋರ್ಸ್ಲಾರ್ದಂಗ ಆಗ್ಬಿಟ್ಟೈತಿ. ನಾನು ಕನಸ್ ಕಟ್ಟಿದ್ದೆ, ನಿಮ್ ಕೈ ಹಿಡಿಬೇಕು, ಎಲ್ಲಾರಂಗ ಜೀವನ ಮಾಡ್ಬೇಕು ಅಂತ ಹೇಳಿ. ಆದ್ರ ಆ ರುದ್ರೇಗೌಡ ಎಲ್ಲದಕ್ಕೂ ಕಲ್ಲಾಕ್ಬಿಟ್ಟ.
ನೋಡು ಗೌರಿ, ರುದ್ರೇಗೌಡ ಏನ್ ಮಾಡ್ಯಾನ ಅನ್ನೋದು ಎಲ್ಲ ನಮ್ಮ ಮಕ್ಳು ಹೇಳ್ಯಾರ. ಏನ ರುದ್ರೇಗೌಡ ನೀನ್ ಬಲಾತ್ಕಾರ ಅಷ್ಟ ಮಾಡಿರ್ಬೇಕು, ಆದ್ರೆ ತಲೆ ಕೆಡಿಸ್ಕೋಬೇಡ. ನಾನು ನಿನ್ ಕೊರಳಿಗೆ ತಾಳಿ ಕಟ್ಟಿ ನಾನು ನಿನ್ ಭಾಳ ಸಂಗಾತಿ ಹಾಕಣ, ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ.
ಹುನ್ರಿ, ನನ್ ಮೈ ಒಬ್ಬನಿಗೆ ಒಪ್ಪಿಸಿ ನಿಮ್ ಕೈ ಹಿಡಿದ್ರ ಆ ದೇವ್ರ ಮೆಚ್ಚೋದಿಲ್ಲ. ಅದು ನಿಮ್ ಒಳ್ಳೆ ಗುಣ. ನಿಮ್ಗ ಅನ್ಸ್ಬೋದು ಇದ್ರಾಗ ಗೌರಿದೇನು ತಪ್ಪಿಲ್ಲ ಅಂತ, ಆದ್ರ ನನ್ ಮನಸ್ಸ ಒಪ್ಪುದಿಲ್ರಿ.
ನೋಡು ಗೌರಿ, ನಿನ್ನ ಮನಸ್ಸಿನಾಗ ಏನೈತೆ ಅನ್ನೋದು ಚೆನ್ನಾಗಿ ಗೊತ್ತೈತಿ. ಏನ ನಿನ್ನ ದೇಹ ಅಟ್ಟ ಹಾಳಾಗೈತಿ, ಆದ್ರ ಮನಸ್ಸ ಪರಿಶುದ್ಧವಾಗೈತಿ. ನೀನು ಶೀತಿ ಅಟ್ಟ ಪವಿತ್ರ ಅದಿ. ನೀನು ಮದುವೆ ಆಗ್ಬೇಕಂತ ನಾ ವಿಚಾರ ಮಾಡೀನಿ. ಏನ ನೀ ಹ್ಞೂ ಅಂದ್ರೆ ನೀನು ಮದುವೆ ಹಾಕಣ. ವಿಚಾರ ಮಾಡಿ ನನಗೆ ವಿಷಯ ತಿಳಿಸ್ಬಿಡು, ನಾನು ಹೋಗಿ ಬರ್ತೇನೆ.
ಎಂತ ದೇವ್ರಂತ ಮನುಷ್ಯ, ಇಂಥ ಮನುಷ್ಯನ್ ಕೈ ಹಿಡಿಯೋ ಭಾಗ್ಯ ನಮ್ಗ ಇಲ್ಲ. ಆದ್ರ ಇವ್ರು ಒಳ್ಳೆಯವ್ರು, ಅವ್ರ ಹೂ ಅಂತಾರಂತ ಇವ್ರ ಮದ್ವೆ ಆಗಕ್ ಆಕೈತಿ? ನನ್ ದೇಹ ಒಬ್ಬರಿಗೆ ಕೊಟ್ಟು ಇವ್ರ ಜೊತೆ ಹೆಂಗ್ ಮದ್ವೆ ಆಗ್ಲಿ ನಾನು? ನನ್ನ ದೇವ್ರ ಮೆಚ್ಚೋದಿಲ್ಲ. ನನಗ್ ಯಾರಿಂದ ಅನ್ಯಾಯ ಆಗೈತೋ ಅವ್ರ ಜೋಡಿನೇ ನಾನ್ ಸಂಸಾರ ಮಾಡ್ಬೇಕು. ಏನೇ ಆದ್ರೂನು ಕೊನೆವರ್ಗೂ ಅವ್ನ್ ಹೆಂಡತಾಗೆ ಬಾಳ್ಬೇಕು. ಅದು ಎಷ್ಟೇ ಕಷ್ಟ ಆದ್ರೂನು ನನ್ ಮನಸ್ನಾಗಿರೋದು ನಾನು ಮಾಡೇ ಮಾಡ್ತೀನಿ.
ಅವ್ವ ಅವ್ವ, ಒಂದ್ ಸ್ವಲ್ಪ ನೀರ್ ಕೊಡ. ಯಾಕೆ ನೀರಕ್ಕೆ ಐತೆ?
ಬೇಡ, ನಾ ಹೋಗುದು ಬೇಡ. ಗೌರಿ ನೋಡುವ, ನೀ ಮನೆಗೆ ಬಂದಾಗ ನಾನು ಸಿಟ್ಟಿಲೇ ಮಾತಾಡಿನಿ. ನನಗೂ ನೀ ಬಂದ ಎಳೆದಾಗ ಏನು ಮಾತಾಡ್ಬೇಕು ಅನ್ನೋದು ದಿಕ್ಕು ತಪ್ಪಲಿಲ್ಲ. ನೀನು ಒಂದು ಹೆಣ್ಣು, ನಾನು ಒಂದು ಹೆಣ್ಣು. ಹೆಣ್ಣಿನ ಮನಸ್ಸ ನನಗೆ ಅರ್ಥ ಆಕೈತಿ. ನಿನ್ನೆ ಕುತ್ಕೊಂಡು ವಿಚಾರ ಮಾಡೀನಿ. ಅದಕ್ಕೆ ನೋಡುವ, ಬೀದ್ಯಾಗ ಬಿಡಾಕ ನನ್ನ ಮನಸ್ಸು ಒಪ್ಪಲಿಲ್ಲ. ಅದನ್ನು ನೀ ಬೇಜಾರು ಮಾಡ್ಕೊಬೇಡ. ಹ್ಞೂ, ಈಗ ನೀರಿಲ್ಲ, ಹೋಗಿ ನೀರು ಕೊಡು. ಸಿಟ್ನಾಗ ಬರ್ತಾನ. ಏನೋ ಎಷ್ಟು ಸಿಟ್ಟು ಮಾಡ್ಕೊಂಡ್ರೆ ನೀ ತಪ್ಪು ತಿಳ್ಕೊಬೇಡ. ಹಾಂ, ಹೋಗು ನೀರು ಕೊಡು. ನಾಟಕ ಏನೋ ನೋಡಿ ಒಂದು ದಾರಿಗೆ ತರ್ಬೇಕು. ಇಬ್ರು ಕೂಡಿ ಒಂದು ಆದ್ರಂದ್ರ ಭಾಳ ಚಲೋ ಆಗ್ತೈತಿ. ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಅಂದಾಗ ಏನಾದ್ರ ಆಕೆ ಅವ್ನು ಹೊಲಸ್ಕೊತಾಳ. ಹಿಂಗ ಮಾಡ್ಬೇಕು.
ಗೌರಿ, ನೀ ಯಾಕೆ ನಮ್ಮ ಮನ್ಯಾಗ?
ಇನ್ಮ್ಯಾಲ ನಿಮ್ಗೆ ಏನ ಬೇಕಾದ್ರೂನು ನನ್ನ ಕೇಳ್ಬೇಕು ನೀವು.
ನನ್ನ ಮನ್ಯಾಗ ಬಂದಿರಾಕ ನಿನಗೆ ಯಾರು ಪರ್ಮಿಷನ್ ಕೊಟ್ರ?
ಯಾರ್ ಪರ್ಮಿಷನ್ ಅರ ಯಾಕ್ ಬೇಕ್ರಿ? ನೀವು ನನ್ ಮುಟ್ಟಿದ ತಕ್ಷಣನೇ ನಾನ್ ನಿಮ್ ಹೆಂಡತಿ ಆದಂಗ, ಅದೇ ಹಕ್ಕಿನಿಂದಾನೇ ಬಂದೀನಿ.
ಏ, ಇಂಥವ್ 100 ಹೆಣ್ಣು ಮುಟ್ಟಿನ್ಯಾ, ಮುಟ್ಟಿದವ್ರನ್ನೆಲ್ಲ ತಂದ ಮನಿಗೆ ಹೋಗ್ಸೋಕ್ ನಾನು ಬೀದಿಯಾಗ ಬಿದ್ದಿಲ್ಲ.
ನೀವು 100 ಹೆಣ್ಣು ಮುಟ್ಟಿರ್ಬೋದು, ಆದ್ರ ಆ 100 ಮಂದಿಗಪ್ಲೆ ಎಲ್ಲಾ ಮಾಡಿಸ್ಕೊಂಡು ಒಂದ್ ಮೂಲ ಕೂಡುವಂತ ಹೆಣ್ಣ ಅಲ್ಲ. ನನಗ್ ನ್ಯಾಯ ಬೇಕೇ ಬೇಕು, ಅದಕ್ಕ ಇಲ್ಲಿ ಬಂದೀನಿ.
ಏ, ನಿನ್ನೇನ್ ಕೇಳೋದ್ನ್ಯಾ, ನಮ್ಮ ಅವ್ವನ್ ಕೇಳ್ತನ. ಸರಿ ಯವ್ವ, ಯವ್ವ,
ಏನಾಯ್ತು?
ಯಾರನ್ನ ಕೇಳಿ ನಮ್ಮ ಮನ್ಯಾಗ ಕರ್ಕೊಂಡಿಕ್ಕಿನ?
ಏನಂದಿ? ಯಾರನ್ನ ಕೇಳಿ ಕರ್ಕೊಂಡತ್ತೀಯ? ಹಾ, ಯಾರನ್ನ ಕೇಳಿ ಹಾಳು ಮಾಡಿದ್ನಿ? ಹಾ, ಗೊತ್ತಾಗಂಗಿಲ್ಲ? ಕತ್ತಿಗ ವಯಸ್ಸಾಗೈತಿ, ಹೆಣ್ಣು ಮಕ್ಕಳು ಹೋಗೋದು ಬರಾದು ಕಿಮ್ಮತ್ ಕೊಡ್ತಾರ ಮಂದಿ. ಅಂತದ್ರಾಗ ಹೋಗಿ ಹೋಗಿ ಆ ಹುಡುಗಿನ ಹಾಳು ಮಾಡಿದಿ. ಯಾರನ್ನ ಕೇಳಿ ಕರ್ಕೊಂಡದಿ ಅಂತ. ಆಕಿ ಒಬ್ಬ ಹೆಣ್ಣು ಹುಡುಗಿ. ಹಾ, ಮನ್ಯಾಗ ತಾಯಿ ಇಲ್ಲ, ತಂದೆ ಒಬ್ಬ ಅದಾನ. ಅಂತದ್ರಾಗ ಆಕಿನ ಹಾಳು ಮಾಡಿದಿಲ್ಲ, ನಿನಗ ಮನುಷ್ಯತ್ವ ಐತೆನಾ?
ಏ, ಮನುಷ್ಯತ್ವ ಗಿನುಷ್ಯತ್ವ ನನಗೆ ಅದೆಲ್ಲ ಪಾಠ ಹೇಳಬೇಡ ನೀ ನನಗೆ. ಇಂಥವು ಭಾಳ ಯಾವ ನನಗೆ. ಸಿಕ್ ಸಿಕ್ಕವ್ರೆಲ್ಲ ಒಳಗ್ ಕರ್ಕೊಂಡ್ ಕೊಡಾಕ ಇದೇನ ಧರ್ಮಛತ್ರ ಅಲ್ಲ.
ಏಯ್ ಏಯ್, ಬಾಯಿ ಮುಚ್ಕೊಂಡು ಮಾತಾಡ ನೋಡು. ಇದು ಎಂತ ಮಾಡ್ತಾನಂತ ಗೊತ್ತೈತೇನ? ಊರಾಗ ನಮ್ಮ ಹೆಸರೈತಿ, ಅಂತ ಹೆಸರಿಗೆ ಮಸಿ ಬಡಿ ಕೆಲಸ ಮಾಡಕತ್ತಿಯಲ್ಲೋ. ಆಕಿ ಎಲ್ಲಿ ಹೋಗಂಗಿಲ್ಲ, ಇಲ್ಲೇ ಇರ್ತಾಳ.
ಮೊದಲ ಇಲ್ಲಿಂದ ಇದನ್ನ ಹೊರಗೆ ಹೋಗೋತಕ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ. ಅದೇನೋ ಆಗುತ್ತೋ ಅಲ್ಲಿ ನೋಡೋನು.
ಹೇ, ಹೋಗ ಹೋಗ, ನೋಡೇನಿ. ನೀ ಏನ ನನಕಿಂತ ಮೊದಲು ಹುಟ್ಟಿಲ್ಲ, ನೀ ಇನ್ನು ಚಿಕ್ಕ ಬಚ್ಚೆ ಅದಿ. ನೋಡ್ಕೋತನ ಹೋಗ್. ನಾನು ಆಕಿನ ಈ ಮನೆ ಬಿಟ್ಟು ಹೊರಗೆ ಕಳ್ಸಂಗಿಲ್ಲ, ಆಕಿದ ಮನ್ಯಾಗ ಇರ್ತಾಳ. ನೋಡುವ, ಅವ್ನ ಮಾತಿಗೆ ತಲೆ ಕೆಡ್ಸ್ಕೊಬೇಡ. ನಾ ಅದಿನಿಲ್ಲ, ನೀ ಆರಾಮಾಗಿರು ಆಯ್ತಾ? ನಾ ಹೆಂಗ್ ಹೇಳ್ತೀನಿ ಹಂಗೆ ಕೇಳ್ಕೊತೀರ. ಹಾ
ಅವರು ಈಗ ಸ್ವಲ್ಪ ಸಿಟ್ನಾಗ ಅದಾರ, ಅದಕ್ಕೆ ಹಂಗ ಮಾತಾಡತ್ತಾರ.
ಹಾ,
ನನಗ್ ಗೊತ್ತೈತೆ ಅವ್ರನ್ನ ಹೆಂಗ್ ಹೊಲ್ಸ್ಕೋಬೇಕಂತ.
ಆಯ್ತವ, ನಡಿ ಒಳಗ್ ಬರ್ಲಿ ಅವ.
ತಲೆನ ಭಾಳ ಐತಿ. ಯವ್ವ ಯವ್ವ, ಒಂದ್ ಸ್ವಲ್ಪ ಜಂಡು ಬಾಮ್ ತುಂಬ, ತಲೆ ಭಾಳ ಐತಿ.
ಗೌರಿ,
ಅಲ್ಲಿ ಅಲ್ಲವಾ, ಇಲ್ಲಿ. ನೀನ ಗೌರಿ ಇಲ್ಲಾಕ್ರಿ? ನಾ ಜಂಡು ಬಾಂಬ್ ಹಚ್ಚತ್ ಹೇಳಿದ್ದು ನಮ್ಮ ಅವ್ವಾಗ, ನಿನಗಲ್ಲ. ಹೊಸ ನಾಟಕ ಶುರು ಮಾಡಿದೆ ಇಲ್ಲಿ ಬಂದ. ಎಲ್ಲಿ ಹೋದ್ರು ಇಕ್ಕಿದ ಕಾಟ ಇದು.
ಯಾಕ, ಏನ್ ಮಾಡತ್ತಾರೆ?
ಬಾರಪ್ಪ ಬಾ.
ಆರಾಮಿದವ?
ಏನ್ ಆರಾಮಿರೋದಪ್ಪ, ಮಡಲಾಗ ಬೆಂಕಿ ಕಟ್ಕೊಂಡಂಗಾಗಿತ್ತಂತ ಬಾಳೆ. ಏನಂತ ಆರಾಮಿರುತ್ತಮ್ಮ ಹೇಳಿ ನೋಡೋನು.
ಅಲ್ಲಕ್ಕ, ಮನೆ ಮನೆಗೆ ಬಂದಾಗ ಗೌಡಿ ಹೇಳಿದ್ನ್ಯಾ, ಏನೋ ಗೌಡ ಏನೋ ಮಾಡ್ಯಾನ, ಏನೋ ನಿನ್ನ ಮದುವೆ ಅಂತೇಳಿ ಹೇಳಿದ್ನಿ. ಅದನ್ನ ನಿರ್ಧಾರ ತಿಳಿಸತ್ ಹೇಳಿರೋಕೆ ತಿಳ್ಸಾಕ್ತಾ ಇರಲಿಲ್ಲ. ಅದನ್ನ ನಿಂತ ಕೇಳ್ಬೇಕಂತ ಹೇಳಿ ಇಲ್ಲಿ ತಕ ಬನ್ನಿ.
ಹೆಂಗಂತ ನಿರ್ಧಾರ ಕೊಡ್ಲು ತಮ್ಮ? ಆಕಿ ಜೀವನನ ಹಾಳು ಮಾಡ್ಯಾನ. ಹಾ, ಹಂತ ಹಾಳು ಮಾಡಿದ್ದು ಮೈದಾಗದ್ದು ನಿನಗೆ ಹೆಂಗ್ ಊಟ ಮಾಡ್ಸೋದು ಹೇಳು?
ಹಂಗ ಹೇಳಾಕತ್ತಿಲ್ಲ ಕರನ.
ಹಾ.
ಈಗ ಮನಸ್ಸಿಂದ ಮದುವೆ ಆಗೋದು ಬ್ಯಾಡತ್ತ ಆಕಿ ನಾ ಅಂತಾನೆ.
ಹ್ಮ್.
ಅಂದ್ರೆ ಏನಾಗೈತಿ ಈಗ, ಗೌಡನ ನಾನು ಬಲಾತ್ಕಾರ ಮಾಡ್ಯಾನ, ಅವನು ಕೂಡ ಜೀವನ ಮಾಡ್ತಾನ ಅನ್ನೋ ಭಾವನೆ ಐತಿ.
ಹೌದು.
ಆದ್ರೆ ನಾ ಏನಂತಾನ, ನನ್ನ ಪ್ರೀತಿ ಬಿಟ್ಟು ಕೊಡಬಾರ್ದು. ಆದ್ರ ನಾ ಬಲಾತ್ಕಾರ ನಾ ಕೆಟ್ಟನೆ ಅಂತ ತಿಳ್ಕೊಂಡು ನಾನು ದೂರ ಆದ್ಲಾತ ಆಕಿ ಮನಸ್ಸಿಗೆ ನೋವಾಗಬಾರ್ದು. ಅದಕ್ಕಾಗಿ ಆಕಿ ನಾನ ಮದುವೆ ಹಾಕೋಣ ಅಂತ ಹೇಳಿ ಆಕಿ ಮಾತು ಕೊಟ್ಟು ಹೋಗಿದ್ನಿ. ಮತ್ತೆ ಅದನ್ನ ವಿಚಾರ ಮಾಡಿ ಹೇಳೋ ಅಂತ ಹೇಳಿದ್ನಿ, ಯಾವುದೂ ಹೇಳೋದಿಲ್ಲ ಆಕಿ. ಅದ್ರ ಸಂಬಂಧ ಕೇಳಾಕತ್ತಿಲ್ ತಕ ಬನ್ನಿ.
ನೋಡ್ತಮ್ಮ, ನಿನ್ನ ಮನಸ್ಸ ಭಾಳ ಬೆಣ್ಣೆ ಅಂತದ್ ನೋಡು. ಯಾಕಂದ್ರೆ ಇದೆಲ್ಲ ಇಷ್ಟೆಲ್ಲ ನೋಡಿದ್ರು ನಾ ಆಕಿನ ಮದುವೆ ಹಾಕನಂತಿಲ್ಲ. ನೀವೊಬ್ಬ ದೇವ್ರಿದ್ದಂಗಪ್ಪ, ದೇವ್ರಿದ್ದಂಗ. ಆದ್ರ ಆಕಿ ಮನಸ್ಸು ಒಪ್ಪಬೇಕಲ್ಲ. ಆಕಿ ಏನಂತಾಳ, ಮನಸ್ಸೊಬ್ಬಗ ಮೈ ಒಬ್ಬಗ ಕೊಡ್ಲೇನ್ರಿ ನಾ ಅಂತ ಕೇಳ್ತಾಳ. ಅದಕ್ಕೆ ನನಗೆ ಏನು ಉತ್ತರ ಕೊಡ್ಬೇಕಂತ ನನಗೆ ಗೊತ್ತಾಗಿಲ್ಲ. ಅದಕ್ಕೆ ನಿನ್ನ ಒಪ್ಪಿಸಿ ನೀನು ಅವನ ಜೋಡಿನ ಮದುವೆ ಮಾಡ್ಬೇಕಂತೀನಿ. ಇದಕ್ಕೆ ನೀನ ಒಂದು ದಾರಿ ಹೇಳ. ಅವ್ನು ನೋಡಿದ್ರೆ ಆಕಿ ನೋಡಿದ್ರೆ ಕಂಡ್ರೆ ಸೇರಂಗಿಲ್ಲ.
ಹೌದಕ್ಕ, ಅದು ನಾ ವಿಚಾರ ಏನ್ ಮಾಡೀನಿ ಗೊತ್ತೇನು? ಈಗ ಅವ್ರಿಬ್ರು ಒಳಗ ಹೊಂದಾಣಿಕೆ ಆಗೋದಿಲ್ಲ.
ಹಾ.
ಅದಕ್ಕಾಗಿ ಗೌಡ ಆಕಿನ ಬಿಟ್ರೆ ಬಿಡವಾಲಕತ್ತ.
ಹ್ಮ್.
ಕಡೆಗೆ ನಾನ ಮದುವೆ ಹಾಕಣ, ಅದಕ್ಕೇನೈತಿ?
ಅದು ನಮ್ ಧರ್ಮ ಅಲ್ಲಪ್ಪ, ಹಂಗ್ ಮಾಡೋದು ಧರ್ಮ ಅಲ್ಲ. ಒಂದ್ ಹೆಣ್ಣಿನ ಬಾಳೆಗೆ ಬೆಂಕಿ ಹಚ್ಚಿ ಮೋಚನ್ ಆಗೋರು ನಾವಲ್ಲ ಏನು? ಅದಕ್ಕ ಬ್ಯಾಡಪ್ಪ, ಇದನ್ನ ನಿನ್ ತಲ್ಯಾಗ ತೆಗೆದು ಬಿಡು. ನೋಡಪ್ಪ, ನಿಂದು ನನಗೆ ಗೊತ್ತೈತಿ, ಯಾಕಂದ್ರ ಹುಡುಗಿನ ಪ್ರೀತಿ ಮಾಡ್ತಿದ್ದೆ ಅಂತ. ಏನ್ ಮಾಡೋದು, ಕೈ ಮೀರ್ ಹೋಗೈತಿ, ಮರ್ತು ಬಿಡಿ ಇದನ್ನ. ಗೌರಿ, ಗೌರಿ, ಏ ಗೌರಿ, ಏನಾಯ್ತವ? ಏನಾಯ್ತ? ಹ? ಕೈ ಕೊಡು. ಗೌರಿ, ಗೌರಿ, ಹಾ, ಇನ್ನ ನೋವ ಬಾ, ಚಲೋ ಆತ್ ನೋಡವ. ಇದನ್ನ ನಮ್ಮ ಮರಿಗೌಡ ಕೇಳ್ತೇನೆ, ನಿನಗ ಒಬ್ಬ ಮರಿಗೌಡ ತಯಾರಾಗ್ಯಾನಂತ, ಹೌದಿಲ್ಲ? ಬಾ.
ನಾ ಅಂದ್ಕೊಂಡಂಗಂತೂ ಗೌರಿ ನನ್ನ ಪಾಲಿ ಅಂತೂ ನಾನು ಅನ್ಕೊಂಡಂಗ ಗೌರಿ ನನಗೆ ಸಿಗ್ಲಿಲ್ಲ. ಕಡಿಕ್ ಅವ್ರವ್ರ ಮದುವೆ ಸುಖದಿಂದ ಇರಲಿ. ಇನ್ ಎದಕ್ ಬೇಕು ನನಗೆ? ನಾನ ಹೋಗ್ತೀನಿ ಇಲ್ಲಿ.
ಏ ಮಂಜು,
ಏನಕ್ಕ?
ಯಾಕೋ ಯಾಕೊಂಟಿ?
ಅಲ್ಲಕ್ಕ, ಇಷ್ಟೆಲ್ಲ ಕಣ್ಣಾರೆ ನೋಡಿ ನನಗೆ ಇರಾಕಿದ್ ಮನಸ್ಸಾವ.
ಹೋಲ್ ಬಿಡಪ್ಪ, ನೀ ಏನ್ ಬೇಜಾರ್ ಮಾಡ್ಕೋಬೇಡ. ನೋಡು, ನಿನ್ಗೊಂದು ಒಳ್ಳೆ ಹೆಣ್ ತೆಗ್ದ ನಾನು ಮುಂದೆ ನಿಂತು ಮದ್ವೆ ಮಾಡ್ತಾನೆ. ನೀ ಯಾಕೆ ಇಷ್ಟೆಲ್ಲ ಮನಸ್ಸಿಗೆ ಹಚ್ಕೊಂಡೆ ಹೇಳು? ಹಾ.
ಅಕ್ಕ, ನನ್ನ ಜೀವನದಾಗ ಆಕಿನ ಮದುವೆ ಆಗ್ಬೇಕಂತ ಮಾಡಿದ್ನಿ. ಆದ್ರೆ ನನ್ನ ಜೀವನದಾಗ ನನ್ನ ಮದುವೆನ ಬೇಡ ಆಗೈತಿ. ನನ್ನ ಮದುವೆ ಬೇಡಕ್ಕ, ನಾನು ನಡೀತೀನಿ.
ಏ ಏ ಮಂಜು, ಪಾಪ ಎಷ್ಟು ಮನಸ್ಸಿಗೆ ಹಚ್ಕೊಂಡಿದ್ದ, ಆದ್ರ ಎಲ್ಲ ಹೊಳ್ಯಾಗ ಹುಂಚಿ ಹಣ್ಣು ತೊಳ್ದಂಗಾಯ್ತು. ಏನೇನು ಯಾರ್ಯಾರ ಹಣಿ ಬಾರ ಏನೇನಾಯ್ತಂತ ಆ ದೇವ್ರಿಗೆ ಗೊತ್ತು.
ಗೌರಿ, ಗೌರಿ, ನಾನು ಎಷ್ಟು ಹುಡುಗಿಯರ್ ಮಾಡಿ, ಆದ್ರೆ ಈಕಿ ಹಂಗ ಹಚ್ಕೊಂಡು ಸ್ನೇಹ ಬಾಂಧವ್ಯ ಪ್ರೀತಿ ಅಂದ್ರೆ ಏನು ಅಂತ ಹೇಳಿ ತೋರಿಸ್ಕೊಟ್ಲು. ಎಲ್ಲರೂ ಬಂದರು, ರೊಕ್ಕ ಬಂಗಾರ ಎಲ್ಲ ತೊಗೊಂಡು ಹೋದ್ರ. ಆದ್ರೆ ಈಗ ನಾನ ಬೇಕತ್ತೆ ಬಂದಳ. ಗೌರಿ, ಗೌರಿ ಮನಸ್ಸು ಭಾಳ ನೊಂದೈತಿ. ಗೌರಿ, ಗೌರಿ, ಗೌರಿ.
ಗೌರಿ, ಗೌರಿ.
ರುದ್ರ,
ಬರೋ ಕೂತ್ವಾ.
ಯಾಕೋ ಮಲ್ಕೊಂಡಿದ್ದೇನ?
ಇಲ್ಲ, ಹಂಗೆ ಒಂದು ಸ್ವಲ್ಪ ರೆಸ್ಟ್ ಮಾಡತ್ತಿದ್ದೆ.
ಹೌದಾ? ನೋಡ್ದೇನ್ ಗೌರಿನ, ಎಷ್ಟು ನಿನ್ ಮ್ಯಾಲ ಪ್ರೀತಿ ಅದಾಳ. ಹಾ, ನೀ ಮಲ್ಕೊಂಡ್ರ ಕಾಲು ತಿಕ್ಕುದು, ನಿನ್ ತಲೆ ಒರ್ಸೋದು, ತಲೆ ತಿಕ್ಕುದು ಮಾಡ್ತಾಳ. ನಿನಗೆ ಒಂದು ಈಟರ್ ಗೊತ್ತೈತೇನು ನಿನ್ ಸೇವೆ ಎಷ್ಟು ಮಾಡ್ತಾಳಂತ? ಹಾ, ಅದ್ರಾಗೂ ಮತ್ತೊಂದು ಸಂತೋಷ ಸುದ್ದಿಯೋ.
ಏನವ ಅದು?
ಹಾ.
ಏನದ?
ಹೇಳಿ.
ಹೇಳ ಮತ್ತೆ.
ಹಾ?
ನನಗೆ ತಡ್ಕೊಕ ಹೇಳಿ, ಏನದು?
ಏನಂದ್ರ, ನಮ್ ಗೌರಿ ಅದಾಳಲ್ಲ, ಈ ಮನೆಗೆ ಮರುಗೌಡನ್ ಕೊಡಾಕತ್ತಾಳ.
ಹಾ. ಹಾ. ಹೌದಾ?
ಹಾ.
ಅಪ್ಪ, ನಿನ್ ಬಾಯಾಗ ಸಕ್ಕರೆ ಹಾಕಿ ಕುಣ್ದಾಡಂಗ ಆಯ್ತು ನನಗೆ.
ಹೌದಪ್ಪ, ಕುಡ್ದಾಡಂಗ ಆಗ್ತೈತಿ. ಆದ್ರ ಕೊಳ್ಳಾಗ ತಾಳಿಲ್ಲ, ಮಡಲಾಗ ಮಗು ಅದ. ಈಗ ನೋಡಿದ ಜನ ಏನಂತೈತಿ ಹೇಳು? ಹಾ, ತಾಳಿಲ್ದ ಹೊಟ್ಟಿಲ್ಲ ಅಂತಾರ. ಅದಕ್ಕೆ ಒಂದು ಕೆಲಸ ಮಾಡೋನು, ಮೊದಲಾಕಿನ ಮದುವೆ ಮಾಡ್ಕೊಂಡ ಮತ್ತೊಂದು ಮನೆ ತುಂಬಿಸ್ಕೊಳ್ಳು. ಏನಂತಿ?
ನೀ ಹೆಂಗೆ ಹೇಳ್ತಿ ಹಂಗ.
ಈ ಸಮಾಜದವರು ಭಾಳ ಕೆಟ್ಟಪ್ಪ.
ಹೌದುವ.
ಹಾ, ಚುಚ್ಚು ಚುಚ್ಚು ಮಾತಾಡ್ತಾರ ನನಗೆ.
ಈಗ
ಅದನ್ನೆಲ್ಲ ಮನ್ಯಾಗಿರ್ತಲ್ಲ ನಾ ಕೇಳ್ಕೊತನ. ನೀ ಹೊರಗೆ ಹೋಗಿ ಗಂಡ್ಮಗ, ನಿನಗೆ ಏನು ಗೊತ್ತಾಕತ್ತೆ ಹೇಳು?
ಹೌದು.
ಮೊದಲ ನಿಮ್ಮಿಬ್ಬರು ಮದುವೆ ಮಾಡೋದೇ ಕೆಲಸ ನಂದು.
ಅಷ್ಟ ಮಾಡ್ಬಿಡೋಣ.
ಹಾ, ಅಷ್ಟೇ.
ಯಾಕಂದ್ರೆ ಜನ ಸರಿ ಇಲ್ಲ.
ಹ್ಮ್.
ಆದಷ್ಟು ಬೇಗ ಈ ಕೆಲಸ ಮಾಡಿ ಮುಗಿಸು.
ಆಯ್ತು, ಮೊದಲು ಮದುವೆ ಮಾಡೋಣ ನಡಿ.
ಆಯ್ತು, ಬಾ.
ಅಪ್ಪ, ಅಪ್ಪ, ನೋಡಿಲೆ ಯಾರನ್ನ ಕರ್ಕೊಂಡ್ ಬಂದೇನಿ. ನಾ ಹೇಳಿದ್ದೆ ಇಲ್ಲ ಅವತ್ತ ಕುಡ್ಗೋಲ್ ತಗೊಂಡ್ ಹೊಂಟಿದ್ದೀನಿ ನಾ. ಅವನ್ನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ದೆ, ಅದ್ರ ತಕ್ಕನಂಗ ಕರ್ಕೊಂಡ್ ಬಂದಿ ನೋಡ.
ಭಾಳ ಚಲೋ ಆತು, ಬರ್ರಿ.
ನಮಸ್ಕಾರ ಮಾಡ್ರಿ.
ಭಾಳ ಚಲೋ ಆತು. ಇದೊಂದು ದೇವ್ರು ಚಲೋ ಮಾಡಿದ.
ಹ್ಮ್.
ಭಾಳ ಆತು, ಬರ್ರಿ.
ಆಯ್ತು ಬಿಗ್ರ, ನಡ್ರಿ ಒಳಗ.
ಬರ್ರಿ.